ಮೊದಲನೇದಾಗಿ ಎಲ್ಲರಿಗೂ ಸಾಂಗ್ ಇಷ್ಟ ಆಯ್ತಾ ಸೌಂಡೇ ಇಲ್ಲ ಫಸ್ಟ್ ಆಫ್ ಆಲ್ ಬಾದ ಕಿಚ್ಚ ಸುದೀಪ್ ಅವ್ರಿಗೆ ಒಂದು ಚೇರ್ಸ್ ಮಾಡೋಣ ಸ್ವಲ್ಪ ಸೌಂಡ್ ಇರ್ಲಿ ಕಿಚ್ಚ ಸುದೀಪ್ ಸರ್ಗೆ ಥ್ಯಾಂಕ್ ಯು ಇನ್ಸ್ಪಿರೇಷನ್ ನನಗೆ ಅವರು ಆಕ್ಟರ್ ಅನ್ನೋದು ಮರ್ತೋಗ್ಬಿಡಿದೆ ಈಗ ನನ್ಗೆ ಅವರು ಬಿಗ್ ಬ್ರದರ್ ಮೈ ಅಣ್ಣ ಬಟ್ ಅಣ್ಣ ಅಂತ ಕರೆದಿಲ್ಲ ಯಾವ ಎಲ್ಲ ಸರಿ ನೋವು ಸರ್ ಅಂತ ನಂಗೆ ಕರೆಯೋದು ಅವ್ರಿಗೆ ಹತ್ತು ವರ್ಷದಿಂದ ಅಂಡ್ ಸಾಂಗ್ ಬಗ್ಗೆ ಹೇಳಬೇಕಂದ್ರೆ ಒಂದು ಬ್ರೇಕಪ್ ಫ್ರೆಂಡ್ಶಿಪ್ ಬ್ರೇಕಪ್ ಈಗಿನ ಜನ್ರೇಷನಲ್ಲಿ ಅಲ್ಲಿ ನಮ್ಮ ಇದರಲ್ಲಿ ಇಬ್ಬರು ಹುಡುಗರು ಮೇಲ್ ಫ್ರೆಂಡ್ಸ್ ಪ್ಯೂರ್ ಫ್ರೆಂಡ್ಸ್ ಯಾವತ್ತು ಹೋಗ್ಬಿಟ್ಟು ನಾನು ಏನೋ ಮಿಸ್ ಮಾಡ್ಕೊಳ್ತಾ ಇದ್ದೀನಿ ನಾನು ಸಿಕ್ಕಿಲ್ಲ ಸಿಗೋಣ ಆತರ ಏನಿರಲ್ಲ ಎಲ್ಲಿ ಆಗಿರುತ್ತೋ ಅಲ್ಲಿಂದ ಕಂಟಿನ್ಯೂ ಆಗುತ್ತೆ ನೆಕ್ಸ್ಟ್ ಟೈಮ್ ಸಿಕ್ತಾಗ ಸೊ ಫೀಲಿಂಗ್ಸ್ ಯಾರು ಎಕ್ಸ್ಪ್ರೆಸ್ ಮಾಡ್ಕೊಳ್ಳಲ್ಲ ಎಸ್ಪೆಷಲಿ ಬಾಯ್ಸಲ್ಲಿ ಸೊ ಆ ಒಂದು ಎಕ್ಸ್ಪ್ರೆಸ್ ಮಾಡೋಕ್ಕೆ ಬೇಕಿರುವಂಥ ಒಂದು ಸಾಂಗ್ ಬೇಕಿತ್ತು ಸೊ ಅದಕ್ಕೆ ಈ ಸಾಂಗ್ ಕ್ರಿಯೇಟ್ ಆಯಿತು ಆ್ಯಂಡ್ ನಕುಲ್ ಫಂಟಾಸ್ಟಿಕ್ ಮ್ಯೂಸಿಕ್ ಡೈರೆಕ್ಟರ್ ಅವ್ರು ಫಸ್ಟೇ ಸಿಗ್ಲಿಲ್ಲ ಜಸ್ಟ್ ಗಿಫ್ಟ್ ಇನ್ನೂ ಮೂರು ಸಾಂಗ್ ಇದೆ ಅದನ್ನು ಕೊಡ್ತೀನಿ ಅವರಂತೂ ನೆಕ್ಸ್ಟ್ ಲೆವೆಲಲ್ಲಿ ಮ್ಯೂಸಿಕ್ ಕೊಟ್ಟಿದ್ದಾರೆ ಸಂಜೀವಟ್ ಗೀತಾ ಮೈನಾ ತುಂಬ ಮಾಡಿದ್ದಾರೆ ನಮ್ಮ ಕನ್ನಡದಲ್ಲಿ ಇಸ್ ವೆರಿ ವೆರಿ ಏಸ್ ಮ್ಯೂಸಿಕ್ ಡೈರೆಕ್ಟರ್ ಆ್ಯಂಡ್ ನಕುಲ್ ಈ ಒಂದು ಸಾಂಗ್ನ ಕಂಪೋಸ್ ಮಾಡಿದಾಗ ಅದಕ್ಕೆ ಪರ್ಫೆಕ್ಟ್ ಆಗಿರೋ ವಾಯ್ಸ್ ಅಂತ ಅನ್ಸಿದ್ದು ಸುದೀಪ್ ಸರ್ ಸೊ ಹೋಗಿ ರಿಕ್ವೆಸ್ಟ್ ಮಾಡಿಕೊಂಡೆ ಫಸ್ಟ್ ಡಿಕ್ಲೈನ್ ಮಾಡಿದ್ರು ದೆನ್ ಅವರೇ ಹೇಳ್ದಾಗೆ ತ್ರೀ ಫೋರ್ ಮಂತ್ಸ್ ಕೇಳಿದ್ದೀನಿ ಸರ್ ಈ ಲಿರಿಕ್ಸ್ ಬರೆದು ಕಳಿಸಿದೀನಿ ನೋಡಿ ಅವ್ರು ಪಿಚ್ ಡೌನ್ ಮಾಡು ಈ ಲಿರಿಕ್ಸ್ ಓಕೆನಾ ಪಿಚ್ ಡೌನ್ ಮಾಡು ದೆನ್ ಅಗೇನ್ ಪಿಚ್ನ ರಿವೈಸ್ ಮಾಡಿ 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 ಕಳಿಸಿ ಕೊನೆಗೆ ಒಂದಿನ ಅವರೇ ತ್ರೀ ಡೇಸ್ ಟೈಮ್ ತಗೊಂಡು ಹಾಡಿದ್ದಾರೆ ಬಟ್ ಒನ್ ಅವರಲ್ಲಿ ಶೂಟಿಂಗ್ ಮುಗಿಸಿದ್ರು ಸೊ ಉಲ್ಟಾ ಆಗೋಯ್ತು ಸೊ ಹಿಡ್ ಹಿಮ್ಸೆಲ್ ಟು ಬಿ ಅಭಿನಯ ಚಕ್ರವರ್ತಿ ಒನ್ ಅವರ್ಡ್ ಲಾಂಚ್ ನಕುಲ್ ಅಂಡ್ ಅಭಿನಯ ಚಕ್ರವರ್ತಿ ಸರ್ ಸುದೀಪ್ ಸುದೀಪ್ ಸರ್ಗೆ ಅಂಡ್ ಡೈರೆಕ್ಟರ್ ಆಗೋದು ಪ್ರೊಡ್ಯೂಸರ್ ಆಗೋದು ಬಹಳ ಖುಷಿ ಯಾಕಂದ್ರೆ ಎಲ್ಲರೂ ನನ್ನ ಬಗ್ಗೆನೂ ಮಾತಾಡ್ತಾ ಇರ್ತಾರೆ ಬಟ್ ಈಗ ಎಲ್ಲರ ಬಗ್ಗೆ ನಾನ್ ಮಾತಾಡಬೇಕು ಅಂದ್ರೆ ತುಂಬ ಟೈಮ್ ಹಿಡಿಯುತ್ತೆ ಸೊ ನಮ್ಮ ಡಾರ್ಲಿಂಗ್ ಕೃಷ್ಣ ಟೂ ತೌಸಂಡ್ ಕೊರೋನಾ ಟೈಮಲ್ಲಿ ಐ ಕಾವಡಿಮಾ ಅವಾಗಲೇ ಲವ್ ಮಕ್ಟೆಲ್ ರಿಲೀಸ್ ಆಗಿತ್ತು ಸೊ ನಂದು ಪ್ರೇಮ ಬರ ಅಂತ ಟೂ ತೌಸಂಡ್ ಏಯ್ಟೀನಲ್ಲಿ ಒಂದು ಸಿನ್ಮಾ ರಿಲೀಸ್ ಆಗಿತ್ತು ಇಟ್ ವಾಸ್ ಎ ಗುಡ್ ಮೂವಿ ಅರ್ಜುನ್ ಸರ್ಜಾ ಸರ್ ಅವರ ಡೈರೆಕ್ಷನಲ್ಲಿ ಆ್ಯಂಡ್ ಪ್ರೊಡ್ಯೂ ಪ್ರೊಡಕ್ಷನಲ್ಲಿ ಸೊ ಅದಾದ ಮೇಲೆ ನನಗೆ ಅಷ್ಟು ಸಿನ್ಮಾಗಳು ಬರಲಿಲ್ಲ ಬಂದಿದ್ದೆಲ್ಲ ಸರ್ ನೀವು ಒಬ್ಬರು ರಿಚ್ ಮನೆ ಹುಡುಗ ಬಡವ್ರ ಹುಡುಗಿ ನಿಮ್ ಇಬ್ಬರಿಗೂ ಲವ್ ಆಗುತ್ತೆ ನಿಮ್ ಮನೆಯವ್ರು ಒಪ್ಪಲ್ಲ ಇನ್ನೊಬ್ಬ ಬರ್ತಾನೆ ರಿಚ್ ಹುಡುಗಿ ಹುಡುಗ ಎಲ್ಲ ಕೃಷ್ಣ ಕಾಂಬಿನೇಷನ್ ಅಲ್ಲಿ ಬರೀಬೇಕಾದ್ರೆ ಏನೋ ಗೊತ್ತಿಲ್ಲ ಗಿರಿಯವರೇ ಇದ್ದಿದ್ದು ಆಮೇಲೆ ಒಂದ್ ಟೈಮ್ ಅಲ್ಲಿ ಮರ್ತು ಬಿಟ್ಟಿದ್ದೆ ಅವ್ರನ್ನ ಮತ್ತೆ ಕರೆಸ್ದೆ ಸೊ ಇದೆಲ್ಲ ಆಯ್ತು ಇವತ್ತಿನ ಸಾಂಗ್ ನಿಮ್ಗೆಲ್ಲ ಇಷ್ಟ ಆಗಿದೆ ಅಂತ ನಾನ್ ಭಾವಿಸ್ತೀನಿ ಅಂಡ್ ಥ್ಯಾಂಕ್ ಯು ಸೋ ಮಚ್ ಅಂಡ್ ನಿಮಿಕಾ ರತ್ನಾಕರ್ ರಕ್ಷಿತಾ ನಿಮಿಕಾ ಐ ತಿಂಕ್ ಮಂಗಳೂರ್ ಬೆಡಗಿ ಕಡಲ ತೀರದ ಕಣ್ಣಿಗೆ ಕರೆಕ್ಟ್ ಆಗಿ ನೀವು ಶೇಪ್ ಅಪ್ ಮಾಡಿದ್ರೆ ಐಶ್ವರ್ಯ ರೈನೋ ಶಿಲ್ಪಾ ಶೆಟ್ಟಿನೋ ಆಗ್ತೀರಾ ಐ ಟ್ರಸ್ಟ್ ಮೀ ಮಿ ಅಂಡ್ ಎಲ್ಲ ಕಲಾವಿದರು ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ ಅಂಡ್ ಆಲ್ ವೇಣು ಸರ್ ಫಸ್ಟ್ ಆಫ್ ಆಲ್ ವೇಣು ಸರ್ ಬಗ್ಗೆ ಹೇಳಬೇಕು ಒಂದು ದೊಡ್ಡ ಕಾಂಬಿನೇಷನ್ ನನಗೆ ಹೈ ಬಜೆಟ್ ಅದು ಪರ್ ಡೇ ಒಂದು ಹತ್ತು ಲಕ್ಷ ಖರ್ಚಾಗ್ತಿತ್ತು ಅಂದ್ಕೊಳ್ಳಿ ಸಾಧು ಸರ್ ಇದಾರೆ ಶ್ರುತಿ ಮೇಡಮ್ ಇದಾರೆ ಅವಿನಾಶ್ ಅವರು ಇದಾರೆ ಗಿರಿ ಇದಾರೆ ನಿಮಿಕಾ ಅವರು ಇದಾರೆ ಸ್ವಲ್ಪ ಜನ ಕಾಸ್ಟ್ಲಿ ಆಕ್ಟರ್ಸ್ ನಮ್ಗೆ ಸೊ ವೇಣು ಸರ್ ಥರ್ಡ್ ಡೇ ಆಫ್ ಶೂಟ್ ಅಲ್ಲಿ ಐ ತಿಂಕ್ ಇಟ್ಸ್ ರೆಕಾರ್ಡ್ ಅಂತ ಹೇಳ್ಬೋದು ಫೋರ್ ಹಂಡ್ರೆಡ್ ಅಂಡ್ ತರ್ಟಿ ಸಿಕ್ಸ್ ಶಾರ್ಟ್ಸ್ ತೆಗ್ದಿದ್ದಾರೆ ಒಂದು ದಿನದಲ್ಲಿ ಅಂಡ್ ಈಸ್ ಸಿಕ್ಸ್ಟಿ ತ್ರೀ ಇಯರ್ ಓಲ್ಡ್ ಇದಕ್ಕೆಲ್ಲ ನನಗೇನು ಚಪ್ಪಾಳೆ ಹೊಡಿಬೇಕು ಅನ್ಸುತ್ತೆ ಸೊ ವೇಣು ಅವರು ನಮ್ಮ ಕ್ಯಾಮರಾಮನ್ ತುಂಬಾ ಅದ್ಭುತವಾದ ವರ್ಕ್ ಮಾಡಿದ್ದಾರೆ ನೀವು ನೋಡಿದ್ರೆ ಗೊತ್ತಾಗುತ್ತೆ ಅಂಡ್ ತುಂಬಾ ಇದೆ ಹೇಳಕ್ಕೆ ಇವತ್ತಿಗೆ ಸಾಕು ಸಾಂಗ್ ಬಗ್ಗೆ ಅಂಡ್ ಥ್ಯಾಂಕ್ ಯು ನಮ್ಮ ಕವಿತಾ ಗೌಡ ಪ್ರೊಡಕ್ಷನ್ ತುಂಬಾ ಸಕ್ಸಸ್ಫುಲ್ ಆಗಿದೆ ಇದು ಹಾಗೆ ಆಗುತ್ತೆ ಅಂತ ಅಂದ್ಕೊಳ್ತೀನಿ ಅಂಡ್ ಇಸ್ ವೆರಿ ಕ್ಯೂಟ್ ತುಂಬಾ ಒಳ್ಳೆ ಹುಡುಗ ಏನು ತೊಂದರೆ ಕೊಡಲ್ಲ ಇದು ಹಾಗೆ ತೊಂದರೆ ಕೊಡದೆ ಚೆನ್ನಾಗಿ ಹೊಡೆದ್ರೆ ಸಾಕು ಅಂತ ಹೇಳ್ತೀನಿ ಥ್ಯಾಂಕ್ ಯು ಸೊ ಮಚ್